Back pain ಉಂಟು ತಿಂದ ಸುಮಾರು ಒಂದು ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಯಿತು.
ಎಷ್ಟು ಸಮಯದಿಂದ? ಹಾಂ ಹಾಂ
ಬಟ್ ಅದು ಸಮ್ಟೈಮ್ಸ್ ಸಿವಿಯರ್ ಆಗ್ತದೆ. ಅಂದರೆ ಈಗ ಉಂಟು ಸ ಡಿಸ್ ಈಗ
ಈಗ ಉಂಟಾ? ಓಕೆ, ನಂಬ್ತೀರ ಯೇಸು ಈಗ ಈಗ ಗುಣ ಮಾಡ್ತಾನಂತ?
ಯಾಕೆ
ಓಕೆ, ಕಣ್ಣು ಮುಚ್ಚಿ. ರಬಕ ಶೆಂದ ಲಿಖತರಬ ರೊಕೊಲಿಬಕ ಸಂದಲಬ. ತಂದೆಯಾದ ದೇವರೇ, ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ನಾನು ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎರಡು ಸಾವಿರ ವರ್ಷಗಳಿಂದ ನೀನು ಅನುಗ್ರಹಿಸಿದಂಥ ಆ ಸೌಖ್ಯವು ಇವರ ಶರೀರದಲ್ಲಿ ಪ್ರಕಟ ಆಗಲಿ ಕರ್ತನೆ. ಲೂಕ ಐದು ಹದಿನೇಳು, ಲೂಕ ಆರು ಹತ್ತೊಂಬತ್ತರ ವಾಕ್ಯದಲ್ಲಿ ಪ್ರಕಟ ಆದಂಥ ಅದೇ ಸೌಖ್ಯವು ಇವರ ಬಾಡಿಯಲ್ಲಿ ಅದು ಪ್ರಕಟ ಆಗಲಿ ಯೇಸುವಿನ ನಾಮದಲ್ಲಿ. ಇವರ ಸೊಂಟದ ಮೇಲೂ ಬಲ ಕಾಲಿನ ಮೇಲೂ ಹೊರಡುವಂಥ ಆ ರೋಗಾತ್ಮ ಶಕ್ತಿ ಈಗಲೇ ಕಿತ್ಕೊಂಡೋಗಲಿ, ಬಿಟ್ಟೋಗಲಿ.
ಮಹಿಮೆ
ಅಪ್ಪಣೆ ಕೊಡ್ತಾನೆ. ರೋಗಾತ್ಮ ಶಕ್ತಿಗೆ ಎದುರಾಗಿ ನಿಲ್ತಾ ಇದ್ದಾನೆ.
ಯೇಸು ಅಪ್ಪ ನಿನ್ನ ಮಹಿಮೆ
ಫ್ರೀ ಆಗಲಿ ಯೇಸು ನಾಮದಲ್ಲಿ. ಸೊಂಟ ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. ಕಾಲು ಫ್ರೀ ಆಗಲಿ, ಕಾಲಿನ ನರಗಳು ಫ್ರೀ ಆಗಲಿ. ನೇಮ್ ಆಫ್ Jesus, ಯೇಸುವಿನ ನಾಮದಲ್ಲಿ.
ಅಸಾಧಾರಣ
ಎಕ್ಸೋಡಸ್ ಫಿಫ್ಟೀನ್ ಟ್ವೆಂಟಿ ಸಿಕ್ಸ್, ನಾನು ಯೆಹೋವ ರಾಫ ಸೌಖ್ಯ ಕೊಡುವ ದೇವರ ಮಧ್ಯೆ ಆ ವಾಕ್ಯದ ಶಕ್ತಿ ಈಗಲೇ ಪ್ರಕಟ ಆಗಲಿ ಇವರ ಶರೀರದಲ್ಲಿ ಯೇಸುವಿನ ನಾಮದಲ್ಲಿ.
ಕವಿ
ಆಮೇನ್. ಈಗ ನೋಡಿ ಅಕ್ಕ, ಬಗ್ಗಿ ಏನ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ ಮಾಡಿ, ಏನ್ ಮಾಡ್ಲಿಕ್ಕೆ ಆಗ್ತಾ ಅದು ಮಾಡಿ.
ಮಹಿಮೆ ಈ ಆಲಯವನ್ನು ಕವಿರಲಿ
ಹಾ, ಉಂಟು ಸ್ವಲ್ಪ ಅಲ್ಲ, ಹಾಗೆ ಅಲ್ಲೇ ಅಲ್ಲ, ಅಲ್ಲೇ ಅಲ್ಲ. ಓಕೆ.
ಮಹಿಮೆ
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದೇನೆ. ಕರ್ತನೆ, ನೀನು ಕೊಡುವಂಥ ಬಿಡುಗಡೆ ಶಾಶ್ವತವಾದ ಬಿಡುಗಡೆ, ಪರಿಪೂರ್ಣವಾದಂಥ ಬಿಡುಗಡೆ ಆಗಿದೆ.
ನಿನ್ನ
ಇವರ ಸೊಂಟದ ಮೇಲೆ, ಸೊಂಟದ ಡಿಸ್ಕ್ ಮೇಲೆ ಕರ್ತನೆ, ಸೊಂಟದ ನರಗಳ ಮೇಲೆ ಕರ್ತನೆ ನಿನ್ನ ಸೌಖ್ಯ ಪ್ರಕಟ ಆಗಲಿ.
ಮಹಿಮೆ
ನಾರ್ಮಲ್ blood blood ಸರ್ಕ್ಯುಲೇಷನ್ ಅಲ್ಲಿ ಉಂಟಾಗಲಿ.
ಮಹಿಮೆ
ನರಗಳ ಮೇಲೆ ದೈವಿಕ ಸೌಖ್ಯವನ್ನು ಯೇಸುವಿನ ನಾಮದ ರಿಲೀಸ್ ಮಾಡ್ತಾ ಇದ್ದಾನೆ. ಈಗಲೇ ಆ ನೋವು ಬಿಟ್ಟು ಹೋಗ್ಬೇಕು, ಆ ತುರಿಗೆ ಬರಕೂಡದು. ಮಾರ್ಕ ಒಂಬತ್ತು ಇಪ್ಪತ್ತೈದು ವಾಕ್ಯದ ಪ್ರಕಾರವಾಗಿ ಸೌಖ್ಯ ರಿಲೀಸ್ ಆಗಲಿ, ತಿರುಗಿ ಅದು ಬರಕೂಡದು. ಯೇಸುವಿನ ನಾಮದಲ್ಲಿ ಕಟ್ಟೆಳಿಡ್ತಾನೆ. ರೋಗದ ಮೇಲೆ, ವ್ಯಾಧಿಯ ಮೇಲೆ, ದುರಾತ್ಮದ ಮೇಲೆ ಯೇಸುವಿನ ನಾಮದ ಅಧಿಕಾರ ಇದೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ನೇಮ್ ಆಫ್ Jesus. ಆಮೇನ್.
ಮಹಿಮೆ.
ನೋಡಿ ಅಕ್ಕ,
ಹ್ಮ್.
ಹ್ಮ್
ಯೇಸು ಅಪ್ಪ ನಿನ್ನ
pain ಇಲ್ಲ ಅಲ್ಲ?
ಈಗ pain ಇಲ್ಲ. ನಂಗೆ ಬರುವಾಗ ಸಹ ತುಂಬ pain ಇತ್ತು.
ಆಮೇನ್, ಹಲ್ಲೆಲೂಯಾ. ಯೇಸುವಿಗೆ ಮಹಿಮೆ ಆಗಲಿ.
ಅಸಾಧಾರಣವಾದ ಮಹಿಮೆ.
ಆಮೇನ್, ಆಮೇನ್.
ಸಿಸ್ಟರ್, ನೀವು ಎಲ್ಲಿಂದ ಬಂದದ್ದು?
Udupi N L F church.
ನಿಮ್ಮದು ಹೆಸರು?
ಅನಿತಾ.
ನಿಮಗೆ ಈ ಆ, ಸಮಸ್ಯೆ ಎಷ್ಟು ಸಮಯದಿಂದ ಇತ್ತು?
ನನಗೆ ಒಂದು ಒಂದೂವರೆ ತಿಂಗಳಿಂದ ತುಂಬ ಬ್ಯಾಕ್ pain ಇತ್ತು. ಬ್ಯಾಕ್ pain ಅಂದರೆ ಅದು ಆ, ಒಂದು ಸರ್ತಿ ರೈಟ್ ರೈಟ್ ಸೈಡ್ ಬರ್ತದೆ, ಒಂದು ಸರ್ತಿ ಲೆಫ್ಟ್ ಸೈಡ್ ಬರ್ತದೆ, ಮತ್ತು ಕೆಲವೊಂದು ಸರ್ತಿ ಎರಡು ಆ, ಕಾಲಿಗೆ ಹರಿದು ಬರ್ತದೆ. ಮತ್ತು ನನಗೆ ಮಾರ್ನಿಂಗ್ ಎದ್ದು ಎಲ್ಲ ತುಂಬ ಕಷ್ಟ ಆಗ್ತದೆ. ಡಾಕ್ಟ್ರ್ ಹೇಳಿದರೆ ಎಲ್ಲ ಎಕ್ಸ್ರೇ ಎಲ್ಲ ಮಾಡಿದಾಗ ಏನು ತೊಂದರೆ ಇಲ್ಲ ಹೇಳಿ, ಬಟ್ ಅವರು ಹೇಳಿ ಮೂರು ನಾಲ್ಕು ವಾರ ಆಯಿತು, ಏನು ಕಡಿಮೆ ಆಗಲಿಲ್ಲ. ಈಗ ನನಗೆ ಪ್ರಾರ್ಥನೆ ಮಾಡುವಾಗ ಹೀಲಿಂಗ್ ಇದಾಯಿತು, ಹೀಲಿಂಗ್ ಆಯಿತು.
ನೀವು ಸಂಪೂರ್ಣವಾಗಿ ಗುಣ ಆಗಿದೆ ನಂಬಿದ್ದೀರಾ?
ಹೌದು, ನಾನು ನಂಬಿದ್ದೇನೆ.